ಸ್ನೇಹಿತರೆ ನಮಸ್ಕಾರ, ನಾ ಹನುಮಂತ ಬಂಗಿ. ನೋಡ್ರಿ, ಯಾದಗಿರಿ ಜಿಲ್ಲೆಯ ಶಾಪುರ್ ತಾಲೂಕಿನ ಅತ್ತಿಗೂಡೂರು ಚೆಕ್ ಪೋಸ್ಟ್ ಮುಖಾಂತರ ಯಾವ ರೀತಿ ಇವತ್ತು ದರೋಡೆ ನಡೀತಿದೆ. ಇವತ್ತು ಸರ್ಕಲ್ ಇನ್ಸ್ಪೆಕ್ಟರ್ಗಳು, DYSPಗಳು, ತಹಸೀಲ್ದಾರ್ಗಳು ಸೇರಿ ನಮ್ಮ ನೈಸರ್ಗಿಕ ಸಂಪತ್ತು ಯಾವ ರೀತಿ ದರೋಡೆ ಮಾಡ್ತಾ ಇದಾರೆ ನೋಡ್ರಿ. ಮಾನ ಮರ್ಯಾದೆ ಮಾನ್ಯ ಜಿಲ್ಲಾಧಿಕಾರಿಗಳೇ, ಮಾನ್ಯ SP ಅವರೇ, ನೋಡ್ರಿ, ಇವು ಯಾವ್ದಕ್ಕೂ ಪರವಾನಗಿ ಇಲ್ಲ. ಇವತ್ತು ಪಟ್ಟ ಜಮೀನಿನ ರಾಲ್ಟಿ ತಗೊಂಡು ಅಕ್ರಮವಾಗಿ ತುಂಬಿ ಸಾಗಾಣಿಕೆ ಮಾಡ್ತಾ ಇದಾರೆ. ತಾವೆಲ್ಲ ಗಮನಿಸಬಹುದು ನೋಡ್ರಿ. ಈ ಬಗ್ಗೆ ಮಾನ್ಯ ನ್ಯಾಯಾಲಯದಲ್ಲಿ ಕೇಸ್ ಇದೆ. DCಗಳು, SPಗಳು, ಸರ್ಕಲ್ ಇನ್ಸ್ಪೆಕ್ಟರ್ಗಳು, ತಹಸೀಲ್ದಾರ್ಗಳು ಸೇರಿ ನಮ್ಮ ನೈಸರ್ಗಿಕ ಸಂಪತ್ತು ಯಾವ ರೀತಿ ಹಾಳು ಮಾಡ್ತಾ ಇದಾರೆ ನೋಡಿ. ಮಾನ್ಯ ಮುಖ್ಯಮಂತ್ರಿಗಳೇ ನೋಡ್ರಿ, ಯಾವ ರೀತಿ ಇವತ್ತು ದರೋಡೆ ನಡೀತಿದೆ, ಅಕ್ರಮವಾಗಿ ಲೂಟಿ ಆಗ್ತಿದೆ. ನಾವೆಲ್ಲ ನ್ಯಾಯಾಲಯಕ್ಕೆ ಗೌರವ ಕೊಡ್ಬೇಕಲ್ರಿ ಸ್ನೇಹಿತರೆ. ನೋಡ್ರಿ, ಇವತ್ತು ನೋಡೋ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ SP ಅವರು, ಮಾನ್ಯ ತಹಸೀಲ್ದಾರರು ಎಲ್ಲರೂ ಸೇರಿ ನಮ್ಮ ನೈಸರ್ಗಿಕ ಸಂಪತ್ತು ಯಾವ ರೀತಿ ಹಾಳು ಮಾಡ್ತಾ ಇದಾರೆ ನೋಡಿ ಸ್ನೇಹಿತರೆ. ಏನು ಸುರಪುರ DYSP ಅವರೇ ಮತ್ತು ಶಾಪುರ್ ತಹಸೀಲ್ದಾರ್ರೇ, ಶಾಪುರ್ ಸರ್ಕಲ್ ಇನ್ಸ್ಪೆಕ್ಟರ್ಗಳೇ ನೋಡ್ರಿ ಯಾವ ರೀತಿ ಇವತ್ತು ದರೋಡೆ ನಡೀತಿದೆ. ಇವತ್ತು ನಮ್ಮ ನೈಸರ್ಗಿಕ ಸಂಪತ್ತು ನೋಡ್ರಿ, ಇವತ್ತು ಮಾನ ಮರ್ಯಾದೆ ಇದೆಯನ್ರಿ ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಗೃಹ ಮಂತ್ರಿಗಳೇ, ಮಾನ್ಯ ಉಪ ಮುಖ್ಯಮಂತ್ರಿ DK Shivakumar ಅವರೇ, ಗುಡ್ಡ ಗವಾರಗಳನ್ನು ನುಂಗಿ ಇವತ್ತು ಕೃಷ್ಣ ನದಿ ನುಂಗಲು ಬಂದಿದ್ದೀರಲ್ಲಿ ಮಾನ್ಯ DK Shivakumar ಅವರೇ. ನೋಡ್ರಿ ಯಾವ ರೀತಿ ದರೋಡೆ ನಡೀತಿದೆ ಸ್ನೇಹಿತರೆ, ತಾವೆಲ್ಲ ಗಮನಿಸಬಹುದು. ನ್ಯಾಯಾಲಯದಲ್ಲಿ ಕೇಸ್ ಇದೆ. ಇವತ್ತು ಪೊಲೀಸರು ಯಾವ ರೀತಿ ಕಳ್ತನ ಮಾಡ್ತಾ ಇದ್ರೆ, ದರೋಡೆ ಮಾಡ್ತಾ ಇದ್ರೆ, ಪೊಲೀಸರುಗಳಿಂದ ಇವತ್ತು ಅಕ್ರಮ ಸಾಗಾಣಿಕೆ ಆಗ್ತದೆ. ಶಾಪುರ್ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಸಾಬ್ಗೌಡ್ ಪಾಟೀಲ್ ರೇ, ನಿಮ್ಗೇನ್ರ ಸ್ವಲ್ಪ ಜವಾಬ್ದಾರಿ ಇದೆಯಾ ನೋಡಿ ಯಾವ ರೀತಿ ಇವತ್ತು ದರೋಡೆ ನಡೀತಿದೆ. ಮಾನ್ಯ SP ಅವರೇ, ನಮ್ಮ SP ಅವರು ಇದ್ದಾರೆ, ಯಾದಗಿರಿ SP ಅವರು ಏನ್ ಹೇಳ್ತಾ ಇದಾರಂತೆ, ಮಾನ್ಯ ಶಾಸಕರು ಹೇಳ್ತಾರೆ, ನಮ್ಮ ಯಾದಗಿರಿ ಮತಕ್ಷೇತ್ರದ ಶಾಸಕರು ತುನಾರೆಡ್ಡಿ ಸಾಹೇಬ್ರು, ಇವತ್ತು SP ಅವ್ರು ಏನಂತಾರಂತೆ, ಇಸ್ಪಟ್ ಆಡ್ರಿ, ಮಟಗ ಆಡ್ಸ್ರಿ, ಅಕ್ರಮ ಮರಳು ದಂಧೆ ಲೂಟಿ ಮಾಡ್ರಿ, ಹಣ ಬೇಕಂತ ಕೇಳ್ತಾರಂತೆ ಮಾನ್ಯ SP ಅವರು. ಅದು ಏನ್ ರೆಕಾರ್ಡಿಂಗ್ ಇದೆ ನನ್ನ ಹತ್ರ ಮಾನ್ಯ ಶಾಸಕರು ಹೇಳಿದ್ದು. ನೋಡ್ ಸ್ನೇಹಿತರೆ, ಯಾವ ರೀತಿ ಇವತ್ತು ದರೋಡೆ ನಡೀತಿದೆ, ಯಾವ ರೀತಿ ಇವತ್ತು ಅಕ್ರಮವಾಗಿ ಲೂಟಿ ಆಗ್ತಿದೆ, ಕಳ್ತನ ನಡೀತಿದೆ, ದರೋಡೆ ನಡೀತಿದೆ. ಅದು ಚೆಕ್ ಪೋಸ್ಟ್ಗಳ ಮುಖಾಂತರ ಇವತ್ತು ಸಾಗಾಣಿಕೆ ಆಗ್ತಿದೆ ಅಂತ ಹೇಳ್ಬೇಕಾಗ್ತದೆ ಸ್ನೇಹಿತರೆ. ಮಾನ ಮರ್ಯಾದೆ ಇದೆಯನ್ರಿ ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಉಪ ಮುಖ್ಯಮಂತ್ರಿಗಳೇ? ನೋಡ್ರಿ ಯಾವ ರೀತಿ ದರೋಡೆ ನಡೀತಿದೆ, ನಿಮ್ ಸರ್ಕಾರ ಯಾವ ರೀತಿ ಲೂಟಿ ಮಾಡ್ತಿದೆ. ಇವತ್ತು ನಮ್ಮ ನೈಸರ್ಗಿಕ ಸಂಪತ್ತು, ಕೃಷ್ಣ ನದಿ ನೈಸರ್ಗಿಕ ಸಂಪತ್ತು ಇವತ್ತು ಅಕ್ರಮವಾಗಿ ಲೂಟಿ ಮಾಡ್ತಾ ಇದೆ. ಇವತ್ತು ಸ್ನೇಹಿತರೆ, ಖಾಲಿ 10 ಟನ್ನಿನ ರಾಲ್ಟಿ ಕೊಡ್ತಾರೆ, ಅದು ಪಟ್ಟ ಜಮೀನ್ ರಾಲ್ಟಿ. ಇದು ದೇವದುರ್ಗ ತಾಲೂಕಿನಿಂದ ಸ್ನೇಹಿತರೆ, ದೇವದುರ್ಗ ತಾಲೂಕಿನ ಏನ್ ಗೋಪಾಲ್ಪುರ ಮತ್ತು ಆಮೇಲೆ ಮತ್ತು ಬೆಣಕಲ್ಲು ಪರ್ತಾಪುರ್ ಇಂದ ಇವತ್ತೇನು ಇಲ್ಲಿಗಲ್ ಬ್ಲಾಕ್ಗಳು ಮಾಡಿಕೊಂಡು ಅಲ್ಲಿ ರಾಯಚೂರು SP ಅವರು ಏನು ಲೂಟಿ ಮಾಡಕ್ ಅವಕಾಶ ಮಾಡಿಕೊಟ್ಟಿದ್ದಾರೆ. ರಾಯಚೂರು ಜಿಲ್ಲಾಧಿಕಾರಿಗಳು, ರಾಯಚೂರು SP ಅವರು, Devadurga circle inspector, Lingasugur DYSP, Devadurga tahsildar, Raichur ಗಣಿ ಮತ್ತು ಭೂಜ್ಞಾನ ಇಲಾಖೆ ಅಧಿಕಾರಿಗಳು ಮತ್ತು ಯಾದಗಿರಿ ಗಣಿ ಮತ್ತು ಭೂಜ್ಞಾನ ಇಲಾಖೆ ಅಧಿಕಾರಿಗಳು, ಯಾದಗಿರಿ SP ಅವರು, ಯಾದಗಿರಿ DC ಅವರು ಮತ್ತು ಶಾಪುರ್ ತಹಸೀಲ್ದಾರು, ಶಾಪುರ್ ಸರ್ಕಲ್ ಇನ್ಸ್ಪೆಕ್ಟರ್ ಮತ್ತು ಸುರಪುರ DYSP ಅವರು ಕುಮ್ಮಕ್ಕಿನಿಂದ ಇವತ್ತು ಮಾನ ಮರ್ಯಾದೆ ಬಿಟ್ಟು ಇವತ್ತು ದರೋಡೆ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ತಾವೆಲ್ಲ ಗಮನಿಸಬಹುದು ನೋಡ್ರಿ ಯಾವ ರೀತಿ ಇವತ್ತು ದರೋಡೆ ನಡೀತಿದೆ ಕೃಷ್ಣ ನದಿ. ಮಾನ ಮರ್ಯಾದೆ ಏನ್ರಿ ಇವ್ರಿಗೆಲ್ಲ? ಏನ್ರಿ ಇವತ್ತು IAS IPS ಅಧಿಕಾರಿಗಳು, DCಗಳು, ಜಿಲ್ಲಾಧಿಕಾರಿಗಳು, ಸಂವಿಧಾನ ಹುದ್ದೆಯಲ್ಲಿರ್ತಕ್ಕಂಥ ಭ್ರಷ್ಟರು ಇವರು, ಭ್ರಷ್ಟರು ಸಂವಿಧಾನ ಹುದ್ದೆಯಲ್ಲಿರ್ತಕ್ಕಂಥ ಅಧಿಕಾರಿಗಳು ಇವತ್ತು ಯಾವ ರೀತಿ ನಮ್ಮ ನೈಸರ್ಗಿಕ ಸಂಪತ್ತು ದರೋಡೆ ಮಾಡ್ತಿದ್ರೆ ಮಾನ ಮರ್ಯಾದೆ ಇದೇನ್ರಿ ಮಾನ್ಯ ಮುಖ್ಯಮಂತ್ರಿಗಳೇ? ನೋಡ್ರಿ, ಇವತ್ತು ಈ ಸರ್ಕಾರ IAS IPS ಅಧಿಕಾರಿಗಳನ್ನ ಇಟ್ಟುಕೊಂಡು ನಮ್ಮ ನೈಸರ್ಗಿಕ ಸಂಪತ್ತು ಯಾವ ರೀತಿ ದರೋಡೆ ಮಾಡ್ತಿದೆ, ಮಾನ ಮರ್ಯಾದೆ ಇದೇನ್ರಿ? ನೋಡ್ರಿ ಇವತ್ತು ಸ್ನೇಹಿತರೆ, ಇವಕ್ಕೆಲ್ಲ 10 ಟನ್ನಿನ ರಾಲ್ಟಿ ಇದೆ, ಪಟ್ಟ ಜಮೀನ್ ರಾಲ್ಟಿ. ಅದು ಎಷ್ಟಿದೆ ಅಂದ್ರೆ ಸ್ನೇಹಿತರೆ, ಅದು 2,500 ಬೀಳ್ತದೆ. 2,000 2,500 ಹಿಡ್ಕೊಂಡು 2,700 ರೂಪಾಯಿ ರಾಲ್ಟಿ ಬೀಳ್ತದೆ. ಅದು 15,000ಕ್ಕೆ ಮಾರಾಟ ಮಾಡ್ತಾರೆ ಆ ಭ್ರಷ್ಟರು. 15,000ಕ್ಕೆ ಮಾರಾಟ ಮಾಡಿ ಇವರು ಅಕ್ರಮ ದಂಧೆಕೋರರು ಏನು ಇಲ್ಲಿಗಲ್ ಬ್ಲಾಕ್ ಮಾಡ್ಕೊಂಡು 15,000 ಕೊಟ್ಟು ಇವತ್ತು ತುಂಬಿ ಕಳಿಸ್ತಾ ಇದಾರೆ ಆ ಭ್ರಷ್ಟರು. ನೋಡ್ರಿ, RTO ಅವರೇ, ಯಾದಗಿರಿ RTO ಅವರೇ, ರಾಯಚೂರು RTO ಅವರೇ, ಮಾನ್ಯ ಎರಡು ಜಿಲ್ಲಾಧಿಕಾರಿಗಳು ಎಂತ ಭ್ರಷ್ಟರಿದಾರಂದ್ರೆ ಮಾನ ಮರ್ಯಾದೆ ಬಿಟ್ಟು ಇವತ್ತು ದರೋಡೆ ಮಾಡಕ್ಕೆ ನಿಂತಿದ್ದಾರೆ IAS IPS ಅಧಿಕಾರಿಗಳು. ಎರಡೂ ಜಿಲ್ಲೆಗಳ IAS IPS ಅಧಿಕಾರಿಗಳಿಗೆ ನಾನು ಮನವಿ ಮಾಡ್ತೇನೆ. ನೋಡ್ರಿ ಯಾವ ರೀತಿ ಇವತ್ತು ದರೋಡೆ ನಡೀತಿದೆ, ನಮ್ಮ ನೈಸರ್ಗಿಕ ಸಂಪತ್ತು ಹಾಳಾಗ್ತಿದೆ. ನೋಡ್ ಸ್ನೇಹಿತರೆ, ಇವತ್ತು ಯಾದಗಿರಿ ಜಿಲ್ಲೆಯ ಶಾಪುರ್ ತಾಲೂಕಿನ ಅತ್ತಿಗೂಡೂರು ಚೆಕ್ ಪೋಸ್ಟ್ ನಲ್ಲಿ ಏನು ಲೈವ್ ಬಂದಿದ್ದೇವೆ ಸ್ನೇಹಿತರೆ ನಾವು. ಇವತ್ತು ಈ ಬಗ್ಗೆ ಮಾನ್ಯ ಗೌರವಾನ್ವಿತ ಉಚ್ಚ ನ್ಯಾಯಾಲಯದಲ್ಲಿ ಒಂದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ WP number 11984/2021 ಏನು ಕೇಸ್ ಪೆಂಡಿಂಗ್ ಇದೆ, ಆ ಕೇಸಿಗೆ ಸಂಬಂಧಪಟ್ಟಾಗೆ ಇವತ್ತು ಅತ್ತಿಗೂಡೂರು ಚೆಕ್ ಪೋಸ್ಟ್ ಮುಖಾಂತರ ಯಾವ ರೀತಿ ಇವತ್ತು ಅಕ್ರಮವಾಗಿ ತುಂಬಿ ಸಾಗಾಣಿಕೆ ಮಾಡ್ತಾ ಇದಾರೆ, ಮಾನ ಮರ್ಯಾದೆ ಬಿಟ್ಟು ಇವತ್ತು ಪೊಲೀಸರು ಇವತ್ತು ದರೋಡೆ ಮಾಡ್ತಾ ಇದಾರೆ ಅಂತ ಹೇಳ್ಬೇಕಾಗ್ತದೆ. ನೋಡ್ರಿ ಯಾವ ರೀತಿ ಇವತ್ತು ದರೋಡೆ ನಡೀತಿದೆ. ಸಾಹೇಬ್ರ, ಚೆಕ್ ಪೋಸ್ಟ್ ನಲ್ಲಿ ಯಾರಿದ್ರಿ?
ಚೆಕ್ ಪೋಸ್ಟ್ ನಲ್ಲಿ ಯಾರಿದ್ರಿ? ಇವೆಲ್ಲ ಅಕ್ರಮವಾಗಿ ಓವರ್ಲೋಡ್ ಹೋಗ್ತದೆ. ಯಾರ ಸಂಬಂಧ ಇದಕ್ಕ? ಇವೆಲ್ಲ ಓವರ್ಲೋಡ್ ಹೋಗ್ತಾ ಇದಾವೆ. 10 ಟನ್ನಿನ ಯಾರ ಆಲ್ಟಿ ಅದು? ಎಲ್ಲಿದ್ರ ಆಲ್ಟಿ ಅದು ಸಾಬ್ರ? ಎಲ್ಲಿದ್ರ ಆಲ್ಟಿ ಓದಿ ಹೇಳ್ರಿ ಸ್ವಲ್ಪ. ಮರ್ಕಲ್ ಆಲ್ಟಿ ಎಷ್ಟು ಟನ್ ಇದೆ ಗಾಡಿಯಲ್ಲಿ? ಎಷ್ಟು ಟನ್ ಇದೆ? ಅಲ್ಲ ನೋಡ್ರಿ, ಹೇಳ್ರಿ ಎಷ್ಟು ಟನ್ ಇದೆ. ಅಲ್ಲ ಎಷ್ಟು ನಾ ತಗೋಬಾರ್ದು ಅದು ಹೇಳ್ರಿ ನೀವು ಮೊದಲು ಹೇಳ್ರಿ ಎಷ್ಟು ಟನ್ ಅದು ಹೇಳ್ರಿ ನಿಮ್ಮ ಬಾಯಿಂದ. 10 ಟನ್ ಇದೆ. ಈಗ ಗಾಡಿಯಾಗ ಎಷ್ಟಿದೆ? 40 ಟನ್ ಹೆಚ್ಚುವರಿ ಓವರ್ಲೋಡ್ ಇದೆ. ಮತ್ತೆ ಯಾಕೆ ಮೇಲಧಿಕಾರಿಗಳು, ಈಗ ಮೇಲಧಿಕಾರಿಗಳು ಯಾಕೆ ಅದು ಇದು ಮಾಡ್ತಾ ಇಲ್ಲ ಸಾಬು? ಇಷ್ಟೆಲ್ಲ ದರೋಡೆ ನಡೀತಿದೆ, ಇಷ್ಟೆಲ್ಲ ಅಕ್ರಮ ನಡೀತಿದೆ. ನೀವೇನು PWD ಅಧಿಕಾರಿಗಳಲ್ಲ, ಯಾಕೆ ಏನ್ ಮಾಡ್ತಾ ಇದ್ರಿ ಚೆಕ್ ಪೋಸ್ಟ್ ನಲ್ಲಿ? ನೀವು ಇಷ್ಟೆಲ್ಲ ದರೋಡೆ ನಡೀತಿ, ಇಷ್ಟೆಲ್ಲ ಅಕ್ರಮವಾಗಿ ಹೋಗ್ತಿದಲ್ಲ, ನೀವ್ ಯಾಕೆ ಮೇಲಧಿಕಾರಿಗಳು ನಿಮಗೆ ಕೇಳ್ತಾ ಇದಾರ? ಹಾ ನೋಡ್ರಿ, ಇದು ಇಲ್ಲಿ ಇದೇನು ಅಕ್ರಮವಾಗಿದು ಪಟ್ಟ ಜಮೀನ್ ರಾಲ್ಟಿ ಎಷ್ಟು? 2700 ರೂಪಾಯಿ ರಾಲ್ಟಿ ಇದು. ನೋಡ್ರಿ, ಸೈಡ್ ಹಾಕ್ಬಿಡ್ರಿ ಗಾಡಿ. ನೋಡಿ ಸ್ನೇಹಿತರೆ, ಯಾವ ರೀತಿ ಇವತ್ತು ದರೋಡೆ ನಡೀತಿದೆ ಚೆಕ್ ಪೋಸ್ಟ್ ಮುಖಾಂತರ. ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಗೃಹ ಮಂತ್ರಿಗಳೇ, ಮಾನ್ಯ ಉಪ ಮುಖ್ಯಮಂತ್ರಿ ಸನ್ಮಾನ್ಯ DK Shivakumar ಅವರೇ, ನೋಡ್ರಿ ಇವತ್ತು ನಾವು 2015ರಿಂದ ಇಲ್ಲಿವರೆಗೆ 5 ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ, 3 ನ್ಯಾಯಾಂಗ ನಿಂದನೆ ಪ್ರಕರಣ ದಾಖಲು ಮಾಡಿ ಇವತ್ತು ಕಾನೂನು ಹೋರಾಟ ಮಾಡಿದ್ರು ಕೂಡ ನಿರಂತರವಾಗಿ ಅಕ್ರಮ ಮರಳು ಸಾಗಾಣಿಕೆ ಆಗ್ತದೆ. ಶಾಪುರ್ ಸರ್ಕಲ್ ಇನ್ಸ್ಪೆಕ್ಟರ್ ಸಾಬ್ಗೌಡ ಪಾಟೀಲ್ ರೇ, ಲಿಂಗ ಮತ್ತು ಸುರಪುರ DYSP ಅವರೇ, ಮನ್ನು ಯಾದಗಿರಿ SP ಅವರೇ, ಏನ್ರಿ ಶಾಸಕರು ಏನ್ ಹೇಳ್ತಾ ಇದ್ರಿ ಗೊತ್ತೇನ್ರಿ? ಮಾನ್ಯ ನಮ್ಮ ಯಾದಗಿರಿ ಮತಕ್ಷೇತ್ರ ಶಾಸಕರು ತುನ್ನಾರೆಡ್ಡಿ ಸಾಹೇಬ್ರು, SP ಅವರು ಮಟ್ಗ ಆಡ್ಸ್ರಿ, ಇಸ್ಪಟ್ ಆಡ್ಸ್ರಿ, ಅಕ್ರಮ ಮರಳು ದಂಧೆ ಮಾಡ್ರಿ, ಲೂಟಿ ಮಾಡ್ರಿ, ಹಣ ತಂದು ಕೊಡ್ರಂಬ ಮಾತು ಹೇಳ್ತಾ ಇದಾರಂತೆ. ಅದು ನಾನು ಹೇಳ್ತಾ ಇಲ್ಲ, ಮಾನ್ಯ ಶಾಸಕರು ಹೇಳಿದ ಮಾತಿದು. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳೇ ಅರ್ಥ ಮಾಡ್ಕೋಬೇಕು ಯಾವ ರೀತಿ ಇವತ್ತು ದರೋಡೆ ನಡೀತಿದೆ, ಯಾವ ರೀತಿ ಇವತ್ತು ಲೂಟಿ ಆಗ್ತಿದೆ. ನಾವೆಲ್ಲ ನ್ಯಾಯಾಲಯಕ್ಕೆ ಗೌರವ ಕೊಡ್ಬೇಕಲ್ರಿ. ನೋಡ್ರಿ, ಇವತ್ತು ನೂರಾರು ಟಿಪ್ಪರ್ಗಳು ಇಲ್ಲಿಗಲ್ ಬ್ಲಾಕ್ಗಳಿಂದ ಅಕ್ರಮವಾಗಿ ತುಂಬಿ ಸಾಗಾಣಿಕೆ ಆಗ್ತಿದೆ. ಇದಕ್ಕೆಲ್ಲ ಜವಾಬ್ದಾರಿ ಯಾರು? ಜಿಲ್ಲಾಧಿಕಾರಿಗಳು, ಸಂವಿಧಾನ ಹುದ್ದೆಯಲ್ಲಿ ಇರ್ತಕ್ಕಂಥ ಜಿಲ್ಲಾಧಿಕಾರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ SPಗಳು. ಇವತ್ತು ಈ ಸರ್ಕಾರ ಏನಿದೆ ಭ್ರಷ್ಟ ಸರ್ಕಾರ, ಇವತ್ತು ಈ ಭ್ರಷ್ಟ ಸರ್ಕಾರ ಇವತ್ತು IAS IPS ಅಧಿಕಾರಿಗಳ ಮುಖಾಂತರ ಇವತ್ತು ನಮ್ಮ ಕೃಷ್ಣ ನದಿ ನೈಸರ್ಗಿಕ ಸಂಪತ್ತು ಇವತ್ತು ಹಾಳು ಮಾಡ್ತದೆ ಅಂತ ಹೇಳ್ಬೇಕಾಗ್ತದೆ. ನೋಡು ಸ್ನೇಹಿತರೆ, ಹತ್ತಿಗೂಡೂರು ಚೆಕ್ ಪೋಸ್ಟ್, ಯಾದಗಿರಿ ಜಿಲ್ಲೆಯ ಶಾಪುರ್ ತಾಲೂಕಿನ ಹತ್ತಿಗೂಡೂರು ಚೆಕ್ ಪೋಸ್ಟ್ ಮುಖಾಂತರ ಇವತ್ತು ದರೋಡೆ ನಡೀತಿದೆ. ನಾವೆಲ್ಲ ನ್ಯಾಯಾಲಯಕ್ಕೆ ಗೌರವ ಕೊಡ್ಬೇಕಲ್ರಿ. 2015ರಿಂದ ಇಲ್ಲಿವರೆಗೆ ಸ್ನೇಹಿತರೆ 5 ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ, 3 ನ್ಯಾಯಾಂಗ ನಿಂದನೆ ಪ್ರಕರಣ ದಾಖಲು ಮಾಡಿ ಇವತ್ತು ಕಾನೂನು ಹೋರಾಟ ಮಾಡಿದ್ರ ಜಿಲ್ಲಾಧಿಕಾರಿಗಳು, SPಗಳು ಇವತ್ತು ಯಾವ ರೀತಿ ಇವತ್ತು ದರೋಡೆ ಮಾಡ್ತಾ ಇದ್ರೆ ಕೃಷ್ಣ ನದಿ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಗೃಹ ಮಂತ್ರಿಗಳೇ, ಮಾನ್ಯ ಉಪಮುಖ್ಯಮಂತ್ರಿ ಸನ್ಮಾನ್ಯ DK Shivakumar ಅವರೇ, ಅರ್ಥ ಮಾಡ್ಕೋಬೇಕು. ನೀವು ಯಾವ ರೀತಿ ಪಾದಯಾತ್ರೆ ಮಾಡಿದ್ರಿ ಸ್ವಾಮಿ? ಕಾಂಗ್ರೆಸ್ ನಡಿಗೆ ಕೃಷ್ಣ ಕಡೆಗೆ, ಕಾಂಗ್ರೆಸ್ ನಡಿಗೆ ಕೃಷ್ಣ ಕಡೆಗೆ. ಏನಾಯ್ತು ಕಾಂಗ್ರೆಸ್, ಏನಾಯ್ತು ಕೃಷ್ಣ ನದಿ, ಎಲ್ಲಿದೆ ಪಾದಯಾತ್ರೆ ಸ್ವಾಮಿ? ನೀವು ಯಾವ ರೀತಿ ಇವತ್ತು ಲೂಟಿ ಮಾಡ್ತಿದ್ರಿ, ಯಾವ ರೀತಿ ಇವತ್ತು ದರೋಡೆ ಮಾಡ್ತಿದ್ರಿ ಕೃಷ್ಣ ನದಿ ಅಂತ ಗೊತ್ತು. ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಈಗಾದ್ರೂ ಎಚ್ಚೆತ್ಕೊಳ್ಬೇಕಂತ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ನಾನು ಮನವಿ ಮಾಡ್ತೇನೆ. ಮತ್ತೆ ಲೈವ್ ಬರ್ತೇನೆ ಸ್ನೇಹಿತರೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.